ನಮ್ಮ ಮಗಳು, ನಿಮ್ಮ ಮಗಳ ಬಗ್ಗೆ, ಶಮಿಕಾ ಬಗ್ಗೆ ನಮಗೆ ಹೇಗಿದ್ದಾರೆ, ಹೇಗಿರಬಹುದು, ಮೇಡಮ್ ಥರ ಇದ್ದಾರಾ, ಹೆಂಗಿದ್ದಾರೆ, ಹಿಂಗೆಲ್ಲ ಕುತೂಹಲ. ನೀವು ಎಲ್ಲೂ ತೋರಿಸಲ್ಲ, ಅವ್ರ ಸಿನಿಮಾಗೆ ಎಂಟ್ರಿ ಕೊಟ್ಟಾಗಲೇ ತೋರಿಸೋ ಒಂದು ಪ್ಲ್ಯಾನಲ್ಲಿ ಇದ್ದೀರಾ,
ಅವಳು ಸ್ಪೆಷಲ್ ಆಗಿ ಎಲ್ಲಾದರೂ ಒಂದು ದೊಡ್ಡ ಮಟ್ಟದಲ್ಲಿ ಅವಳನ್ನ ತೋರಿಸ್ಬೇಕು ಅಂತ ಆಸೆ.
ಲಾಂಚ್ ಮಾಡಬೇಕು ಅಂತ ಹಾಂ ಹಾಂ ಹಾಂ.
ಗೊತ್ತಿಲ್ಲ, ಸಿನಿಮಾ ಇರ್ಬೋದು, ಇಲ್ಲ ಟೆನ್ನಿಸ್ ಪ್ಲೇಯರ್ ಆಗಿರ್ಬೋದು, ಅದು ಅವಳಿಗೆ ಬಿಟ್ಬಿಟ್ಟಿದ್ದೀನಿ. ನಿನ್ನ
ಇದು ಆ್ಯಕ್ಟಿಂಗ್ ತುಂಬ ಇಷ್ಟ ಇದೆ ಅಂತ ಕೇಳ್ಪಟ್ಟೆ ಮ್ಯಾಮ್, ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ.
ಬಹಳನೇ ಬಹಳನೇ ಇಷ್ಟ. ಡಾನ್ಸು ಹುಚ್ಚಿ.
ಹಾಂ, ಹೌದಾ? ಹೇಗಿರ್ತೀರ ಮ್ಯಾಮ್ ಅಮ್ಮ ಮಗಳು, ನಿಮ್ಮ ಒಡನಾಟದ ಬಗ್ಗೆ ಹೇಳೋದಾದ್ರೆ?
ಅದು ನಾವು ಫ್ರೆಂಡ್ಸ್ ಆ್ಯಕ್ಚುಲಿ. ಹೊರಗಡೆ ಹೋದರೆ ಯಾರೂ ತಾಯಿ ಮಗಳು ಅಂತ ಹೇಳೋದೇ ಇಲ್ಲ, ಫ್ರೆಂಡ್ಸ್ ಥರ ಇರ್ತೀವಿ.
ಹಾಂ ಹಾಂ
ಅವಳು ಆ್ಯಕ್ಚುಲಿ ನನಗೆ ಬೈತಾ ಇರ್ತಾಳೆ, ನನಗೆ ನೀವು ಅಮ್ಮನ, ನಿಮಗೆ ನಾನು ಅಮ್ಮನ ಅಂತ.
ಹಾಂ,
ನಾನು ಆ ಥರ ಇರ್ತೀನಿ ಅವಳ ಜೊತೆ.
ಹೌದಾ?
ನಾನು ತುಂಬ ಚೈಲ್ಡಿಶ್ ಆಗಿ ನನ್ನ ಬಿಹೇವಿಯರೇ ಆ ಥರ.
ಹಾಂ,
ಸೊ ಹಾಗಾಗಿ ಒಂಥರ ಫ್ರೆಂಡ್ಸೇ ನಾವು, ತಾಯಿ ಮಗಳು ಅಂತ ಹೇಳೋದಕ್ಕಿಂತ ಫ್ರೆಂಡ್ಸ್ ಥರ ಇದ್ದೀವಿ.
ಓಕೆ ಓಕೆ.
ಸೊ ನಾನು ಏನು ಹೇಳಿದ್ರು ಕೇಳ್ತಾಳೆ, ತುಂಬ ಒಳ್ಳೆ ಮಗು, ಖುಷಿ ಆಗುತ್ತೆ.
ಹ್ಞೂ ಹ್ಞೂ, ಏನು ಹೇಳಿದ್ರೆ ಕೇಳಿದ್ರೆ.
ಹಾಂ,
ಈ ಹೆಣ್ಮಕ್ಳೇ ಹಾಗೆ ಅಲ್ಲ ಮ್ಯಾಮ್, ಮನೇಲಿ ಇದ್ರೆ ಅದೊಂಥರ ದೀಪ, ಒಂಥರ ಖುಷಿ ಹೆಣ್ಮಕ್ಳು ಓಡಾಡೋದೆಲ್ಲ.
ಹೌದು.
ನಿಮಗೆ ನಿಮ್ಮ ಮಗಳು ಅಂತ ಬಂದಾಗ ಏನು ಇಷ್ಟ ಆಗುತ್ತೆ ಆಕೆ, ಏನು ಯಾವುದು?
ಅಲ್ಲ, ಯಾರೇ ತಂದೆ ತಾಯಿಗಿರ್ಬೋದು, ಹೆಣ್ಮಗು ಆಗಿರ್ಬೋದು, ಗಂಡು ಮಗು ಆಗಿರ್ಬೋದು, ಅವ್ರವ್ರ ಮಕ್ಳು ಅವ್ರಿಗೆ ಇಷ್ಟನೇ.
ಹ್ಞೂ, ಅವ್ರಿಗೆ ಇಷ್ಟ. ಆದರೂ ಹೆಣ್ಮಕ್ಳಿದ್ರೆ ಒಂಥರ ಖುಷಿ ಅಲ್ವಾ ಎಲ್ರಿಗೂ.
ಹೌದು.
ಆಕೆಯಲ್ಲಿ ಏನು ತುಂಬ ಇಷ್ಟ ಆಗುತ್ತೆ ನಿಮಗೆ ಅಂತ ಹೇಳಿ?
ಅವಳು ತುಂಬ ಸಾಫ್ಟ್ ನೇಚರು, ಏನು ಹೇಳಿದ್ರು ಕೇಳ್ತಾಳೆ.
ಹ್ಞೂ ಹ್ಞೂ
ನೀನು ಇವಾಗ ಏನಾದರೂ ಒಂದು ಓದೋ ವಿಷಯದಲ್ಲಿ ಇಷ್ಟ ಇರಲ್ಲ ಅಂದ್ಕೊಳ್ಳಿ, ಇದು ಓದಿದ್ರೆ ಚೆನ್ನಾಗಿರುತ್ತೆ ನೋಡು, ಈ ಥರ ಮಾಡು.
ಹ್ಞೂ
ಇವಾಗ ಟೆನ್ನಿಸ್ ಸ್ಟಾರ್ಟಿಂಗಲ್ಲಿ ಅವಳು ಸ್ವಲ್ಪ ಕಷ್ಟ ಆಗೋದು ಅವಳಿಗೆ, ಎಜುಕೇಷನ್ ಟೆನ್ನಿಸ್ ಎರಡು ಬ್ಯಾಲೆನ್ಸ್ ಮಾಡಬೇಕು.
ಹ್ಞೂ ಹ್ಞೂ,
ಹಾಗೆ ಹೇಳ್ತಿದ್ದೆ, ಲೈಫಲ್ಲಿ ನಾವು ಕಷ್ಟ ಇವತ್ತು ಪಟ್ಟರೆ ನಾಳೆ ಸುಖವಾಗಿರ್ತೀವಿ.
ಹೌದು,
ಸೊ ಇವತ್ತು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಲೇಬೇಕು ನಾವು, ಇಲ್ಲಾಂದರೆ ನಾಳೆ ನಮ್ಮ ಲೈಫ್ ಚೆನ್ನಾಗಿರಲ್ಲ. ನಾನು ಇರೋ ದಿನದವರೆಗೂ ಓಕೆ, ಆಮೇಲೆ ಏನು ಮಾಡ್ತೀಯಾ ನೀನು? ಓ ಹಂಗೆಲ್ಲ ಹೇಳಬೇಡಿ ನೀವು, ನಾನು ಮಾಡ್ತೀನಿ, ಮಾಡು ಅಂತ ಹೇಳಿ ಮಾಡ್ತೀನಿ, ಅದು ಖುಷಿ ಆಗುತ್ತೆ ಅವಳಲ್ಲಿ.
ಹಂಗೆಲ್ಲ ಹೇಳ್ಬಾರ್ದು ನೀವು. ಹಾಂ ಹಾಂ, ಹೌದು, ಹಂಗೆ ಹೇಳ್ಬಾರ್ದು ನೀವು, ಇಲ್ಲ ಎದುರಿಸೋದು.
ಸುಮ್ಮನೆ ಬ್ಲ್ಯಾಕ್ ಮೇಲ್ ಮಾಡ.
ಎಸ್ ಮ್ಯಾಮ್, ಈಗ ನಿಮ್ಮ ಲಕ್ಕಿ ಎಲ್ಲ ಮಾಡಿ ಯಶ್ ಅವ್ರ ಜೊತೆ, ಸೊ ಅವರು ಕೂಡ ಗೆಸ್ಟಾಗಿ ಬರಬಹುದು ಅಂತ ಅನ್ಕೋತೀನಿ ನಾನು. ಏನು ಚಾನ್ಸಸ್ ಇದೆ ಅಂತ ಕೂಡ ಒಂದು ಟಾಕ್, ಈ ಸಿನಿಮಾದೇನೋ ಲಾಂಚ್ಗೆಲ್ಲ ಏನಾದರೂ ಕರಿಬಹುದು, ಕರೆಸ್ತಾರೆ ಅನ್ನೋ ಥರ ಒಂದು ಟಾಕ್ ಇದೆ. ಯಶ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್? ನೀವು ಹೇಳಿದ್ರಿ ಯಾರು ಹೆಂಗೆ ಬೇಕಾದರೂ, ಆವಾಗಲೇ ಹೇಳ್ತಾ ಇದ್ರಿ ಯಾರು ಹೇಗೆ ಬೇಕಾದ್ರೂ ಆಗ್ಬೋದು, ಎಲ್ಲರನ್ನೂ ಸಮಾನವಾಗಿ ಕಾಣಿ ಅಂತ ಹೇಳಿ. ಅವತ್ತು ಯಶ್ ಅವರು ಯಾವ ಲೆವೆಲ್ಗಿದ್ದಾರೆ, ಎಷ್ಟು ಖುಷಿ ಇದೆ ನಿಮಗೆ?
ನೋಡಿ, ಅವತ್ತು ನಾನು ಅವ್ರದ್ದು ನಂದು ಇಂಟರ್ವ್ಯೂ ಮಾಡುವಾಗ ಫಸ್ಟ್ ನಂದು ಯಶ್ ಅವ್ರದ್ದು ಇಲ್ಲೇ ಮನೇಲಿ ಇಂಟರ್ವ್ಯೂ ಆದಾಗ ನಾನು ಹೇಳ್ತಾ ಇದ್ದೆ, ಮುಂದೆ ಒಂದು ದಿವಸ ಅವ್ರ ಜೊತೆ ಆ್ಯಕ್ಟ್ ಮಾಡೋಕೆ ನನಗೆ ಡೇಟ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಒಂದು ಮಾತು ಹೇಳಿದ್ದೆ ನಾನು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಹಾಗೆ ಆಯಿತು.
ಇವತ್ತು ಹಾಗೆ ಆಯಿತು, ಅವ್ರ ಡೇಟ್ ಸಿಗಲ್ಲ. ಸೊ ದೊಡ್ಡ ಅಂದರೆ ಅವ್ರ ಡೆಡಿಕೇಶನ್ ಅವ್ರನ್ನ ಆ ಮಟ್ಟಕ್ಕೆ ಅಂದರೆ ಇಲ್ಲ ಅಷ್ಟು.
ಹ್ಞೂ ಹ್ಞೂ. ಸಂಪರ್ಕದಲ್ಲಿದ್ದಾರಾ ಮೇಡಮ್? ಏನು ಮಾತುಕತೆ? ಹ್ಞೂ,
ನಾನು ಯಾರ ಜೊತೆನೂ ನಾನು ಟಚಲ್ಲಿಲ್ಲ.
ಯಾಕೆ ಹಾಗೆ ಅಂತ?
ಆದರೆ ಸಿನಿಮಾ ಮಾಡೋದೇ ಕಡಿಮೆ ಅಲ್ವಾ?
ಹಾಂ
ಸಿನಿಮಾ ಅಂತ ಶುರು ಆದರೆ ನಾವು ಒಂದು 4-5 ಸಿನಿಮಾ ಮಾಡ್ತಾಯಿದ್ವಿ, ಮೋಸ್ಟ್ಲಿ ಟಚ್ ಅಂದರೆ ಇಲ್ಲ, ನನ್ನ ನೇಚರೇ ಹಾಗೇನಾ ಅಂತ.
ಹ್ಞೂ, ನೀವು ಕಡಿಮೆ ಅಲ್ಲ ನೀವು?
ಮುಂಚೆನೂ ಸಹ ನಾನು ಶೂಟಿಂಗ್ ಮಾಡೋ ಟೈಮಲ್ಲಿ ನನ್ನ ಹತ್ರ ಫೋನ್ ಇರಲಿಲ್ಲ.
ಹಾಂ ಹ್ಞೂ ಈಗಲೂ ಯೂಸ್ ಮಾಡಲ್ಲ ನೀವು ಅಂತ ಕೇಳ್ಪಟ್ವಿ ನಾವು.
ನನಗೀಗಲೇ ನೋಡಿ, ನನ್ನ ಫೋನ್ ಎಲ್ಲಿ ಬಿದ್ದಿದೆಯೋ ನನಗೆ ಗೊತ್ತಿಲ್ಲ.
ಅದೇ.
ನಾನು ಜಾಸ್ತಿ ಏನು ಚಾಟಿಂಗು, ವಾಟ್ಸಪ್ ಅದರಲ್ಲೆಲ್ಲ ನಾನು ಅಷ್ಟು ಆ್ಯಕ್ಟಿವ್ ಇರಲ್ಲ.
ಹಾಂ ಹಾಂ ಇರಲ್ಲ. ಹಾಂ.
ನನಗೆ ಅದಷ್ಟು ಇಷ್ಟ ಇಲ್ಲ.
ಹ್ಞೂ
ಮುಂಚೆ ಆ ದಿನದಲ್ಲೂ ಆ ಟೈಮಲ್ಲೂ ಸಹ ನಾನು ಸ್ಟಾರ್ಟಿಂಗಲ್ಲಿ ಇಂಡಸ್ಟ್ರಿ ಬಂದಾಗಲೂ ಎಲ್ಲನೂ ನಮ್ಮ ತಂದೆನೇ ನೋಡ್ಕೋತಾ ಇದ್ದಿದ್ದು.
ಹ್ಞೂ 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 ಹ್ಞೂ
ನನ್ನ ಫೋನೇ ಇಲ್ಲ, ನನ್ನ ಯಾರು ಮಾತಾಡ್ಸ್ಬೇಕಂದ್ರೆ ನನ್ನ ತಂದೆ ಕಾಲ್ ಮಾಡ್ಬೇಕು, ಆಮೇಲೆ ನಾನು ಮಾತಾಡೋದು.
ಹ್ಞೂ ನೀವು ಅದೇನೆ
ಇವಾಗ ನಮ್ಮ ಅಣ್ಣನ ಕಾಲ್ ಮಾಡಬೇಕು, ನಾನು ಮಾತಾಡೋದು. ಬಟ್ ಇದೆ, ಫೋನ್ ಇಲ್ಲ ಅಂತಲ್ಲ, ಇದೆ.
ಇದೆ,
ಬಟ್ ನಾನು ಜಾಸ್ತಿ ಯಾರ ಹತ್ರನೂ ಟಚ್ಚಲ್ಲಿಲ್ಲ. ಹಾಂ ಹಾಂ,
ಟಚ್ಚಲ್ಲಿಲ್ಲ ಅಂದರೆ ಬೇಡ, ಹಿಂಗೆ ಸುಮ್ಮನೆ ಸರಳವಾಗಿ ಸಿಂಪಲ್ ಆಗಿ ಇದ್ದು ಬಿಡೋಣ ನಾವು ಅದೇ.
ಇಲ್ಲ, ಆ ಥರ ಇಲ್ಲ. ಯಾರು ನನ್ನನ್ನು ಮಾತಾಡೋಕ್ಕೂ ಬರಲ್ಲ, ಎದುರ್ಕೋತಾರೆ, ಯಾಕೆ ಅಂತ ಗೊತ್ತಿಲ್ಲ.
ಹೌದಾ?
ಸಿನಿಮಾ ನಾನು ಬೇರೆ ಬ್ಯಾನರಲ್ಲಿ ಸಿನಿಮಾ ಮಾಡ್ತೀನಿ, ನೀವು ಸಿನಿಮಾ ಮಾಡ್ತೀರಾ, ನೀವು ನಿಮ್ಮ ಬ್ಯಾನರ್ದೇ ಮಾಡಲ್ಲ, ರಿಲೀಸ್ ಮಾಡಲ್ಲ ಅಂದರೆ ನಿಮ್ಮ ಟೈಮ್ ಇಲ್ಲ.
ಹಾಂ
ನಾನು ಆ ಥರ ಇಲ್ಲ ನೋಡಿ, ನಾನು ದಮಯಂತಿ ಸಿನಿಮಾ ಮಾಡಿದೆ, ನಮ್ಮ ಸಿನಿಮಾನ ಸೈಡಿಗೆ ಇಟ್ಬಿಟ್ಟು ಆ ಸಿನಿಮಾನ ಕಂಪ್ಲೀಟ್ ಮಾಡಿ ರಿಲೀಸು ಮಾಡೋಕ್ಕೆ ನಾನೆಲ್ಲ ಥರ ಸಪೋರ್ಟ್ ಮಾಡಿದೆ.
ಹಾಂ ಹಾಂ ಹೌದು.
ನಮ್ಮ ಸಿನಿಮಾ ಅಂದಿದ ತಕ್ಷಣ ಈ ಸಿನಿಮಾದಲ್ಲಿ ಸ್ವಲ್ಪ ನಮಗೆ ಅಡೆತಡೆಗಳು ಜಾಸ್ತಿ ಆಗಿದ್ದಕ್ಕೆ ಸ್ವಲ್ಪ ರಿಲೀಸ್ ಸ್ಲೋ ಅಂತ ಆಯಿತು.
ಹ್ಞೂ
ಅದು ಬಿಟ್ಟರೆ ನನಗೆ ಹೊರಗಡೆ ಬ್ಯಾನರಿಂದ ಸಿನಿಮಾ ಬಂದರೂ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ಬಟ್ ನನ್ನ ಹತ್ರ ಬಂದು ಮಾತಾಡೋಕ್ಕೆ ಹೆದರ್ಕೋತಾರೆ, ನಾನು ಏನು ಮಾಡಲಿ?
ಹ್ಞೂ ಅವ್ರಿಗೆ ಗೊತ್ತಿಲ್ಲ ನೀವು ಸ್ವೀಟ್ ಅಂತ.
ಆಗ ಅದೇ ನಾನು ಇವ್ರು ಚೇಂಜ್ ಆಗಿಬಿಟ್ಟಿದ್ದಾರೆ, ಇವ್ರು ಮುಂಚೆ ಥರ ಇಲ್ಲ.
ಚಾನ್ಸೇ ಇಲ್ಲ. ಹ್ಞೂ
ನನ್ನ ಹತ್ರ ಮಾತಾಡ್ಸೋರ್ಗೆ ಮಾತ್ರ ಗೊತ್ತಿರುತ್ತೆ ನಾನು ಅಂದರೆ ಮುಂಚೆ ಥರನೇ ಇದ್ದೀನಿ ಅಂತ.
ಹೌದು ಮ್ಯಾಮ್.
ಬಟ್ ಹೊರಗಡೆ ಆ ಥರ ಅನ್ಕೋತಾರೆ, ಏನು ಮಾಡಿ.
ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.